ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel
Ashwini Geethanjali Vlogs.
Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಈಗ ನೈಟ್ 9:30 ಆಗಿದೆ ನೋಡಿ. ಈ ಟೈಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಸ್ಪೆಷಲ್ ಆರಾಧ್ಯ? ಏನಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು
ನೀವು ಕಮೆಂಟ್ ಮಾಡಿ ಅಂದ್ರೂ ನಾನು ಹೇಳ್ತೀನಿ, ಅಪ್ಪನ ಬರ್ತಡೆ ನಾಳೆ ಇದೆ, ಇವತ್ತು ಕೇಕ್ ಕಟ್ ಮಾಡ್ತಾ ಇದ್ದಾರ ಅಮ್ಮ. ನನಗೆ ಖುಷಿ.
ಕೇಕ್ ಪ್ರಿಪೇರ್ ಮಾಡ್ತಿದ್ದಾರೆ. ಸೊ ಬರ್ಡೇಗೆ ಎವ್ರಿ ಟೈಮ್ ಹೊರಗಡೆಯಿಂದನೇ ಕೇಕ್ ತೊಗೊಂಡು ಬರ್ತಾ ಇದ್ವಿ.
ಪ್ರಿಪೇರ್
ಬಟ್ ಈ ಸಲ ನಾವು ಏನು ಏರ್ ಫ್ರೈಯರ್ ತೊಗೊಂಡಿದ್ದೀವಲ್ಲ, ಅದರಲ್ಲಿ ಒಂದ್ಸಲನೂ ಟ್ರೈ ಮಾಡಿಲ್ಲ ಕೇಕ್ನ, ಅಲ್ಲ ಆರಾಧ್ಯ?
ಓವನ್ ಏರ್. ಹೌದು, ಕೇಕ್ ಇತ್ತು, ಅದ್ರಲ್ಲಿ ನಾವು ಟ್ರೈ ಮಾಡಿಲ್ಲ, ಬಟ್ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿ.
ಸೊ ಕೇಕ್ ಮನೇಲೇ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಈ ಸಲ ಅದರಲ್ಲಿ ಕೇಕ್ನ ಪ್ರಿಪೇರ್ ಮಾಡಿಬಿಟ್ಟು ಮಾಡೋಣ ಅಂತ. ಆ್ಯಂಡ್ ಸ್ವಲ್ಪ ಹೆಲ್ದಿ ವೇಯಲ್ಲಿ, ಸಕ್ಕರೆ ಹಾಕೋದಿಲ್ಲ, ಬೆಲ್ಲ ಹಾಕ್ಬಿಟ್ಟು, ಮೈದಾ ಹಿಟ್ಟು ಹಾಕಲ್ಲ, ಗೋಧಿ ಹಿಟ್ಟು.
ಬೆಳ್ಳೆ.
ಸೊ ಬಾಲ್ ಬೇಕಾ? ಬಾಲ್ ಅಂದ್ಕೊಡಮ್ಮ. ಸೊ ಕೇಕ್ನ ಯಾವ ಥರ ಮಾಡ್ತೀವಿ ಅನ್ನೋದನ್ನು ರೆಸಿಪಿನ ಶೇರ್ ಮಾಡ್ತೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣಂತೆ. ಆರಾಧ್ಯ, ಅಪ್ಪ ಬಂದ್ಬಿಡ್ತಾರಲ್ಲ, ಮತ್ತೆ ಹೆಂಗೆ ಕೇಕ್ ಮಾಡ್ತೀವಿ ಅಂತ ಹೇಳ್ತೀಯ ಅಪ್ಪಗ?
ಬೇಡ,
ಬೇಡ ಅಲ್ಲ? ಮತ್ತೆ ಅಪ್ಪ ಗೊತ್ತಾದ್ರೆ
ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಗೊತ್ತಿಲ್ದಾಗೆ ಕೇಕ್ನ ಪ್ರಿಪೇರ್ ಮಾಡೋಣಂತೆ. ಆ್ಯಂಡ್ ವ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಮನೆಯಲ್ಲೇ ಕೇಕ್ ಮಾಡೋಣ ಈ ಸಲ ಅಂದ್ಕೊಂಡು ಮೊದಲೇ ಪ್ಲ್ಯಾನ್ ಮಾಡಿಕೊಂಡೆ. ಕೇಕ್ ಮಾಡೋಕ್ಕೆ ಬೇಕಾಗುವಂಥ ಎಲ್ಲ ಬೇಕಿಂಗ್ ಐಟಮ್ಸ್ ಏನಿರುತ್ತಲ್ಲ, ಸೊ ಅದು ಯಾವುದೂ ಮನೇಲಿ ಇರಲಿಲ್ಲ. ನಾನು ಸ್ಮಾರ್ಟ್ ಬಜಾರ್ಗೆ ಹೋಗ್ಬಿಟ್ಟು ಎಲ್ಲನೂ ತಂದ್ಕೊಂಡಿದ್ದೆ ಮೊನ್ನೆ. ನಾನು ನಿಮಗೆ ಮಿನಿ ವ್ಲಾಗ್ಸಲ್ಲೂ ಶೇರ್ ಮಾಡಿದ್ದೆ. ನಾನು ರೆಗ್ಯುಲರಾಗಿ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿರ್ತೀನಲ್ಲ, ಸೊ ಮರೀದೇನೆ ಚೆಕ್ ಮಾಡಿ ಆಯಿತಾ. ಆ್ಯಂಡ್ ನಾವು ಈ ಏರ್ ಫ್ರೈಯರ್ನ ತೊಗೊಂಡು ಆಲ್ಮೋಸ್ಟ್ 1 ಇಯರ್ ಆಗಕ್ಕೆ ಬಂತು ಅಂತ ಅನಿಸುತ್ತೆ. ಬಟ್ ಕೇಕ್ ಮಾತ್ರ ಇನ್ನೂ ಒಂದು ಸಲನೂ ಟ್ರೈ ಮಾಡಿರಲಿಲ್ಲ. ಏನೋ ಈ ಸ್ಪೆಷಲ್ ಡೇಗೆ ಟ್ರೈ ಮಾಡಬೇಕು ಅಂತ ಇತ್ತೇನೋ ಮೇ ಬಿ. ಸೊ ಹಾಗಾಗಿನೇ ಅಂದರೆ ಬನಾನಾ ಪ್ಯಾನ್ ಕೇಕ್ಸ್ ಅಂತೇಳಿ ಚಿಕ್ಕ ಚಿಕ್ಕ ಮಾಡಿದ್ದೀನಲ್ಲ ಮಫಿನ್ಸ್, ಆ ಥರ ಮಾಡ್ಕೊಂಡಿದ್ದೀವಿ. ಬಟ್ ಕೇಕ್ ಎಲ್ಲ ಮಾಡಿರಲಿಲ್ಲ. ಸೊ ಕೇಕ್ ನಾನು ಹೋಮ್ ಮೇಡ್ ಕೇಕ್ ಯಾವ ಥರ ಮಾಡ್ತೀನಿ ಅನ್ನೋದನ್ನ ಡೀಟೇಲಾಗಿ ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಶೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಮನೆಯಲ್ಲಿ ಏರ್ ಫ್ರೈಯರು ಅಥವಾ ಓವೆನು ಇಲ್ಲಾಂತಂದರೆ ನಾರ್ಮಲ್ ಪ್ರೆಷರ್ ಕುಕ್ಕರಲ್ಲೂ ಸಹ ನಾವು ಕೇಕ್ನ ಮಾಡ್ಕೋಬೋದು. ಪ್ರೊಸೀಜರ್ ಎಲ್ಲನೂ ಕ್ವಾಂಟಿಟಿ ಕರೆಕ್ಟ್ ಕ್ವಾಂಟಿಟಿನ ನೋಡ್ಕೊಂಡು ಮಾಡಿದರೆ, ಅಂದರೆ ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಕೇಕ್ ಪರ್ಫೆಕ್ಟಾಗಿ ಬರುತ್ತೆ. ಸೊ ಹೆಲ್ದಿ ವೇಯಲ್ಲಿ ನಾವು ಕೇಕ್ನ ಮಾಡ್ಕೋಬೇಕು ಮನೆಯಲ್ಲಿ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಈ ರೆಸಿಪಿನ ಒಂದ್ಸರಿ ನೀವು ನೋಡ್ಕೊಳ್ಳಿ. ಸೊ ಕೇಕ್ ಮಾಡೋದಕ್ಕೆ 30 ಮಿನಿಟ್ಸ್ ಟೈಮ್ ಬೇಕಾಗುತ್ತೆ. ಸೊ ಅದರಲ್ಲಿ ಟೈಮ್ ಸೆಟ್ಟಿಂಗ್ಸ್ ಎಲ್ಲ ಇತ್ತು. ನಾನೇನು ಅಂದ್ಕೊಂಡೆ ಅಂದರೆ 30 ಮಿನಿಟ್ಸ್ ಎಲ್ಲ, ಸೊ ಆರಾಮಾಗಿ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು, ಅಯ್ಯೋ ಸ್ವಲ್ಪ ಬಿಸಿ ಇರುತ್ತಲ್ಲ, ತಣ್ಣಗಾದ್ಮೇಲೆ ಕೇಕ್ ಕಟ್ ಮಾಡಿಸಿದ್ರೆ ಚೆನ್ನಾಗಿರ್ತಿತ್ತು. ಸೊ ನಾನು ಸ್ಟಾರ್ಟ್ ಮಾಡೋದೇ ಸ್ವಲ್ಪ ಬೇಗ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಫೈನಲಿ ಯಾವ ಥರ ಬಂತು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಫಸ್ಟ್ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಒಂದು ಬೌಲ್ ತೊಗೊಳ್ಳಿ, ದೊಡ್ಡ ಬೌಲ್, ಮಿಕ್ಸಿಂಗ್ ಬೌಲ್ ಇರುತ್ತಲ್ಲ, ಅದಕ್ಕೆ ಅರ್ಧ ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ 3/4 ಕಪ್ಪಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಸೊ ನೀವು ಬೇಕಿದ್ದರೆ ಬೆಲ್ಲನ ಚೆನ್ನಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ನಾವು ಟೀ ಕುಡಿತೀವಲ್ಲ, ಅದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಅದನ್ನು ಬೆಲ್ಲನ ಚೆನ್ನಾಗಿ ಕರಗಿಸ್ಬಿಟ್ಟು ಅದನ್ನು ಇದರಲ್ಲಿ ಸೋಸ್ಕೊಳ್ಳಿ. ಸೊ ಆ ಥರ ಆದರೂ ಮಾಡ್ಬೋದು. ಇದು ಪ್ಯೂರ್ ಬೆಲ್ಲ. ಸೊ ಹಾಗಾಗಿ ನಾನು ಇದನ್ನು ಮತ್ತೆ ಏನು ಸೋಸ್ಕೊಳ್ಳೋದಕ್ಕೆ ಹೋಗಿಲ್ಲ, ಡೈರೆಕ್ಟ್ ಮೊಸರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇದಕ್ಕೆ 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏಲಕ್ಕಿ ಪುಡಿ ಆದರೂ ಹಾಕ್ಕೊಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಅಡುಗೆಗೆ ಬಳಸುವಂಥ ಆಯಿಲ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡಿದ್ದೀನಿ. ಸೊ ಇದ್ರ ಬದಲಾಗಿ ನೀವು ಬಟರ್ ಇರುತ್ತಲ್ಲ, ಬೆಣ್ಣೆ, ಅದನ್ನಾದರೂ ಕರಗಿಸ್ಕೊಂಡು ನೀವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾವು ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಗೋಡಂಬಿ ಬಾದಾಮಿನ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ ಆರಾಧ್ಯ ನಾನು ಮಾಡ್ತೀನಿ ಅಂತೇಳಿ ಅವಳು ಎಲ್ಲ ಕೇಕ್ ಮಿಕ್ಸ್ ಮಾಡೋದಕ್ಕೆ ಆ್ಯಂಡ್ ಕೇಕ್ನ ರೆಡಿ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾಳೆ. ಸೊ ಇದು ಬಂದುಬಿಟ್ಟು ಆಪ್ಷನಲ್ಲೇ, ನಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇಲ್ಲ. ನಟ್ಸ್ ಆಗಿರ್ಬೋದು, ಲೈಕ್ ಡ್ರೈ ಫ್ರೂಟ್ಸ್ ಆಗಿರ್ಬೋದು. ಸೊ ಇದು ಒಂದೇ ಥರ ಅಲ್ಲ, ಜಸ್ಟ್ ಇದು ಬೇಸ್ನ ಯಾವ ಥರ ಮಾಡ್ಕೋಬೋದು, ಬೇಸಿಕ್ ಕೇಕ್ನ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಡಿಫ್ರೆಂಟಾಗಿ ಫ್ಲೇವರ್ಸ್ನ ನಾವು ಅಂದರೆ ಫ್ರೂಟ್ಸ್ನ ಯೂಸ್ ಮಾಡ್ಬೋದು, ಫ್ರೂಟ್ ಪ್ಯೂರೀಸ್ ಎಲ್ಲ. ಸೊ ಇನ್ನು ಮುಂದೆ ಮುಂದೆ ಒಳ್ಳೆ ಒಳ್ಳೆ ಕೇಕ್ಗಳನ್ನ ಮಾಡಿಬಿಟ್ಟು ನಾನು ನಿಮಗೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದರಲ್ಲಿ ಎಗ್ ತಿನ್ನೋ ಹಾಗಿದ್ದರೆ 2 ಎಗ್ಗಳನ್ನ ನೀವು ಇದರಲ್ಲಿ ಚೆನ್ನಾಗಿ ಬೀಟ್ ಮಾಡಿಕೊಂಡು ಹಾಕ್ಕೋಬೋದು. ಎಗ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕೇಕ್ ತುಂಬ ಸಾಫ್ಟಾಗಿ ಬರುತ್ತೆ, ಸ್ಪಾಂಜ್ ಥರ. ಇಲ್ಲ ನಮಗೆ ಎಗ್ಲೆಸ್ ಕೇಕ್ ಬೇಕು ಅಂದರೆ ಎಗ್ ಇಲ್ಲದೇ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಎಗ್ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಬೌಲಷ್ಟು ಮೆಷರ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿ ತೊಗೊಳ್ಳಿ. ಒಂದು ಯಾವ ಬೌಲ್ ತೊಗೊಂಡಿರ್ತೀವಲ್ಲ ಅದೇ ಬೌಲ್ ಎಲ್ಲದಕ್ಕೂ ಮೆಷರ್ಮೆಂಟ್ ತೊಗೊಳ್ಳಿ. ಅದೇ ಬಟ್ಲಿಂದ ನಾನು ಒಂದು ಫುಲ್ ಬೌಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಚಪಾತಿ ಹಿಟ್ಟು. ನಾವು ಬೇಕ್ರಿಯಲ್ಲೆಲ್ಲ ತೊಗೊಳ್ಳೋ ಅಂಥ ಕೇಕ್ಗಳೇನಿರುತ್ತಲ್ಲ, ಮೈದಾ ಹಿಟ್ಟು ಹಾಕಿ ಮಾಡಿರ್ತಾರೆ. ಸೊ ಹಾಗಾಗಿ ಅದಕ್ಕಿಂತ ನಾವು ಈ ಥರ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥ ಸಿಂಪಲ್ ಸಿಂಪಲ್ ಚಿಕ್ಕ ಚಿಕ್ಕ ಸೆಲೆಬ್ರೇಷನ್ಸ್ಗೆ ನಾವು ಮಾಡ್ಕೊಳ್ತಿರ್ತೀವಲ್ಲ, ಅಟ್ಲೀಸ್ಟ್ ಅಂಥ ಟೈಮಲ್ಲಾದರೂ ಈ ಥರ ಹೋಮ್ ಮೇಡ್ ಕೇಕ್ಗಳನ್ನ ಟ್ರೈ ಮಾಡಿ. ನಿಜವಾಗ್ಲೂ ಟೇಸ್ಟ್ ಆ್ಯಂಡ್ ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ನೋಡಿ, 1 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ 1.5 ಟೇಬಲ್ ಸ್ಪೂನಷ್ಟು ಕೋಕೋ ಪೌಡರ್ನ ತೊಗೊಂಡಿದ್ದೀನಿ. ಟೇಸ್ಟ್ಗೆ ಅದೇ ಥರ ಫ್ಲೇವರ್ಗೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದಿಲ್ಲ ಅಂದ್ರೂ ಸ್ಕಿಪ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಬಂದುಬಿಟ್ಟು 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಯೂಸ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ. ಸೋಡಾನ ಕಡಿಮೆ ಯೂಸ್ ಮಾಡಬೇಕು, ನೆನ್ಪಿಟ್ಕೊಳ್ಳಿ ಕ್ವಾಂಟಿಟಿ ಎಲ್ಲ. ಇದನ್ನೆಲ್ಲ ಹಾಕಿಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಬ್ಯಾಟರ್ ತೀರಾ ನೀರಾಗಿರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ನಾನು ತೋರಿಸ್ತೀನಿ ನಿಮಗೆ. ಆ ಥರ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಇದರಲ್ಲಿ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, ಕೇಕ್ಗೆ ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಪರ್ಫೆಕ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ಈಗ ನಾವು ಇದನ್ನು ಕೇಕ್ ಮಾಡೋವಂಥ ಮೌಲ್ಡ್ ಇರುತ್ತಲ್ಲ, ಸೊ ಅದರಲ್ಲಿ ತೊಗೊಳ್ತಾ ಇದ್ದೀನಿ. ನೀವು ಕುಕ್ಕರಲ್ಲಿ ಯೂಸ್ ಮಾಡೋ ಹಾಗಿದ್ರೆ, ಕುಕ್ಕರಲ್ಲಿ ಮಾಡ್ಕೊಳ್ಳೋ ಹಾಗಿದ್ರೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ದಪ್ಪ ದಪ್ಪ ಆಗಿರುವಂಥ ತಳ ಇರುತ್ತಲ್ಲ, ಸೊ ಆ ಥರ ಒಂದು ಕಪ್ನ ನೋಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾರ್ಟ್ ಶೇಪಲ್ಲಿರೋವಂಥ ಮೌಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿಬಿಟ್ಟು ಈಗ ಇದಕ್ಕೆ ಒಂದು ಬಟರ್ ಪೇಪರ್, ಸೊ ಆ ಥರದನ್ನ ನಾನು ಹಾಕಿಬಿಟ್ಟು ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಕೇಕ್ ಬ್ಯಾಟರ್ನೆಲ್ಲ ಅದರಲ್ಲಿ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಇದನ್ನು ಏರ್ ಫ್ರೈಯರಲ್ಲಿ ಬೇಕ್ ಮಾಡ್ಕೊಳ್ತೀನಿ. ಸೊ ಏರ್ ಫ್ರೈಯರಲ್ಲಾದರೆ ಡೈರೆಕ್ಟ್ ಆಪ್ಷನ್ಸ್ ಕೊಟ್ಟಿರ್ತಾರೆ ಕೇಕ್ ಮಾಡೋದಕ್ಕೆ. ಅದರಲ್ಲಿ 160 ಡಿಗ್ರಿ ಅಂತೇಳ್ಬಿಟ್ಟು 30 ಮಿನಿಟ್ಸ್ ಡೈರೆಕ್ಟ್ ಅದೇ ಆಪ್ಷನ್ ತೊಗೊಂಡ್ಬಿಡುತ್ತೆ. ಸೊ ಆ ಥರ ನಾವು ಏರ್ ಫ್ರೈಯರಲ್ಲಿ ಅಥವಾ ಓವನಲ್ಲಿ ಮಾಡ್ಕೋಬೋದು. ಇಲ್ಲ ನಾವು ಕುಕ್ಕರಲ್ಲಿ ಮಾಡ್ಕೊಳ್ತೀವಿ ಅಂತಂದರೆ ಕುಕ್ಕರಲ್ಲಿ ಕೆಳಗಡೆ ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ಪ್ಯಾನ್ನ ಇಡಬೇಕು. ಸೊ ಆ ಥರ ಇಡೋದ್ರಿಂದ ನಮಗೆ ಕೇಕನ್ನು ಸ್ಟವ್ ಮೇಲೆ ಮಾಡ್ಕೋಬೋದು. ಸೊ ನೀವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ಟವ್ನ ಸೊ 30 to 40 minutes ಕುಕ್ಕರಲ್ಲಿ ಮಾಡಬೇಕಾಗತ್ತೆ. ಸೊ ಕುಕ್ಕರ್ಗೆ ನಾವು ಲಿಡ್ಡೆಲ್ಲ ಕ್ಲೋಸ್ ಮಾಡಬಾರ್ದು. ಜಸ್ಟ್ ಅದ್ರ ಮೇಲೆ ಏನಾದರೂ ಅಂದರೆ ವಿಷಲ್ ಇಡ್ದೇ ನಾವು ಕುಕ್ಕರಲ್ಲಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸ್ವಲ್ಪ ದಪ್ಪನಾಗಿರೋಂಥ ಪಾತ್ರೆ ಇರುತ್ತಲ್ಲ, ಅದರಲ್ಲಾದರೂ ನಾವು ಈ ಕೇಕ್ನ ಮಾಡ್ಕೋಬೋದು. ಹೇಳಿದ್ನಲ್ಲ, ಸ್ಟವ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 25 ಮಿನಿಟ್ಸ್ ಟು 30 ಮಿನಿಟ್ಸಲ್ಲಿ ನಮಗೆ ಕೇಕ್ ರೆಡಿ ಆಗುತ್ತೆ. ನಾನಿಲ್ಲಿ ಓವನಲ್ಲಿ ಅಂದರೆ ಏರ್ ಫ್ರೈಯರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸೆಟ್ ಮಾಡಿಬಿಟ್ಟು ನಾನು ನೆಕ್ಸ್ಟು ಸೊ ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಡೆಕೋರೇಟ್ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಲೈಟಿಂಗ್ಸು ಮನೇಲೇ ಇತ್ತು. ಲೈಟಿಂಗ್ಸು ಮತ್ತು ಬಲೂನೆಲ್ಲ ಆರಾಧ್ಯ ಲಾಸ್ಟ್ ಮೂಮೆಂಟ್ಗೆ ಹೋಗಿ ಬಲೂನ್ಸ್ ಎಲ್ಲ ತೊಗೊಂಡು ಬಂದಿದ್ಲು. ಸೊ ನೀವೇ ನೋಡಿ ಅವಳಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅವಳದು ಏನು ಡೆಕೋರೇಟ್ ಮಾಡೋದಕ್ಕೆ. ಆ್ಯಂಡ್ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಅವಳೇ ಮಾಡ್ತಾ ಇದ್ದಾಳೆ. ಆ್ಯಂಡ್ ಈ ಥರ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡೋಣ ನೈಟ್ ಟೈಮಲ್ಲಿ ಅಂತೇಳಿ ಅಂದ್ಕೊಂಡ್ವಿ ನಾವು. ಲಡ್ಡುನೂ ಮಲ್ಕೊಂಡ್ಬಿಟ್ಟಿದ್ದ. ಲಡ್ಡು ಎದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಇವತ್ತು ಮಧ್ಯಾಹ್ನ ಅವ್ನು ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಇಲ್ಲ ಅಂತಂದರೆ ಆರಾಮ್ಸೆ ಎದ್ದಿರ್ತಿದ್ದ. ನಾನು ಮಲ್ಕೊಳ್ಳೋವರೆಗೂ ಅವನು ಮಲಗ್ತಿರ್ಲಿಲ್ಲ. ಬಟ್ ಮಧ್ಯಾಹ್ನ ಮಲ್ಕೊಂಡಿರಲಿಲ್ಲ, ಹಾಗಾಗಿ ಇವತ್ತು ಬೇಗನೆ ಮಲ್ಕೊಂಡ. ಆ್ಯಂಡ್ ಈ ಬಲೂನ್ಸ್ನ ಊದಬೇಕಾದ್ರೆ ಅಂತೂ ಎಷ್ಟು ಸಿಕ್ಕಾಪಟ್ಟೆ ನಕ್ವಿ. ಆರಾಧ್ಯ ಸ್ವಲ್ಪ ದೊಡ್ಡದು ಮಾಡೋಣ ಅಂದರೆ ಬಿಡ್ತಾನೇ ಇಲ್ಲ. ಇಲ್ಲ ಡಮ್ ಅಂದ್ಬಿಡುತ್ತೆ, ಬೇಡ ಪಾಪ ಎದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರ ಅಜ್ಜಿಗೆ ನನಗೆ ಹೇಳ್ತಾನೆ ಇದ್ದಾಳೆ, ದೊಡ್ಡದು ಮಾಡಬೇಡ್ರಿ ಚಿಕ್ಕದು ಮಾಡಿ ಸಾಕು ಅಂತ ಹೇಳ್ಬಿಟ್ಟು ಎಲ್ಲ ಬಲೂನ್ಸ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಮಾಡಿದ್ದಾಳೆ ನೋಡಿ ನೀವೇ.
ಸಾಕು, ಮತ್ತೆ ಓದಕ್ ಹೋಗ್ಬೇಡ್ರಿ. ಸಣ್ಣವಾದ್ರೂ ಬರ್ಲಿ, ದೊಡ್ಡವಾದ್ರೂ ಬರ್ಲಿ. ಏನು?
ನೀನು ಸಾಕು ಸಾಕಂದ್ ನಾನು ಇರ್ಲಿ ಬಿಡು ಅಂತಂದು ಡಮ್.
ಚೆನ್ನಾಗಾಯ್ತು ಹಾರ್ಟ್ ಶೇಪ್ ಬಂದಿರೋದು.
ನಮಗ್ ಬಂದವಳಮ್ಮ.
ನಾನು ಹೇಳಿಲ್ಲ.
Thank you.
ಹಾಂ ಸಾಮ.
ಆಂಟಿ ಸರ್ಕಲ್ ಶೇಪ್ ಕೂಡ ಇದ್ದು ಅಂತ ಆಂಟಿ ಇದೇ ಕೂಡ.
ಸಾರೇ ಸಾರೇ.
ತಲೆ ಬಾ, ಹಿಂಗೆ ಇಟ್ಕೊ, ಹಂಗಿಂದ ಇಟ್ಕೋ, ಹಂಗಿಟ್ಕೋ ಬಾ,
ನಿಮ್ ವಿಡಿಯೋ ಎಲ್ಲ ಕೆಟ್ಟೋಗ್ಬಿಡ್ತದೆ.
ಇಲ್ಲಿ ಬಾ, ಸೋಫಾ ಮೇಲೆ ಹಾಕ್ಮಾ, ಮೆಲ್ಲಕ್ಕ ಮೆಲ್ಲಕ್ಕ ಈಗ ಬರಂಗಿಲ್ಲ.
ಆ ತುದಿಗೆ ಹಾಕು.
ಕೆಳಗೆ ಅದು ಕೆಳಗೆ ಮಾಡು, ಎಷ್ಟು ಬರ್ತೈತೆ ಅಷ್ಟು ಕೆಳಗೆ ಮಾಡು. ಹಾಂ, ಇಷ್ಟು ಬಂದರೂ ಸಾಕು.
ನಿಂದ್ರು ಇಲ್ಲ ಬಿಡಲ್ಲಿ. ಹಾಂ,
ಎಳಿಬೇಡ ಅಲ್ಲಿ, ವಿಡಿಯೋಗೆ ಅಡ್ಡ ಕಾಣಿಸುತ್ತೆ, ಅದು ಕೆಳಗೆ ಬಿಟ್ಬಿಡೋದನ್ನ ಬೇಡ, ಹಂಗೆ ಬಿಟ್ಬಿಡು, ಬಿಟ್ಬಿಡು.
ಅದು ನೋಡ್ಲೆ. ಬಿಡು.
ನಾನು ಅಲ್ಲಿ ಅಡ್ಜಸ್ಟ್ ಮಾಡಿ ಹಿಂಗಾತೆ
ಹ್ಞೂ, ಸ್ವಲ್ಪ ಒಂದು ಸ್ವಲ್ಪ ಕಾಣ್ತದೆ. ಹಿಂಗೆ ಹಾಕ್ತೆ.
ಐತೆ.
ಅಜ್ಜನ ಹತ್ರ ಎರಡು ಅದಾವ, ಹಾಕಿದ್ರೆ ಬರಲ್ಲ ಅದು,
ಬರ್ತೈತ.
ರಿಯಲ್ ಬರಲ್ಲ.
ಸ್ವಲ್ಪ ಹಿಂಗೆ ಹಾಕಿ.
ಹಾಂ.
Dark chocolate chocolate smell smell ಅಕ್ಕಿ ಸ್ಮೆಲ್ ಬರ್ತಾ ಇದೆ ಕೇಕ್, ನನಗೆ ಬಹಳ ಖುಷಿ ಆಗ್ತಾ ಇದೆ.
ಇಲ್ಲ ಏನಂತ ಇಲ್ಲಿ ಎರಡು
ನೀನು ಅಡ್ಡ ನಿಂದಿರ್ತಾ ಇದೆ.
ಇಲ್ಲ. ಅಜ್ಜಿ ಮೊಬೈಲ್ ಅಂತ
ಮೊಬೈಲ್ ಎಲ್ಲಿಟ್ಟಿದೆ?
ಲೈಟ್
ನಿಂದಲ್ಲ,
ಅಲ್ಲ,
ಅದು ಬರಲ್ಲ.
ಆಮೇಲೆ ಮಾಡ್ಕೊಂಡು.
ಇದು ಸಾಕಲ್ಲ?
ಮಾ ಸಾಕು ಮಾ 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 ಮಾ.
ಸೊ ಡಾರ್ಕ್ ಚಾಕ್ಲೇಟ್ಸನ್ನು ತೊಗೊಂಡು ಬಂದಿದ್ದೆ ನಾನು ಮೇಲ್ಗಡೆ ಹಾಕೋದಕ್ಕೆ. ಸ್ವಲ್ಪ ತೊಗೊಂಡು ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ, ಅಂದರೆ ಕೆಳಗಡೆ ಸ್ವಲ್ಪ ನೀರು ಹಾಕಿಬಿಟ್ಟು ಬೇರೆ ಬೌಲಲ್ಲಿ ಸ್ವಲ್ಪ ಚಾಕ್ಲೇಟ್ನ ತೊಗೊಂಡು ಮೆಲ್ಟ್ ಮಾಡ್ತಾಯಿದ್ದೀನಿ ಮೇಲ್ಗಡೆ, ಕೇಕ್ ಮೇಲ್ಗಡೆ ಸ್ಪ್ರೆಡ್ ಮಾಡೋದಕ್ಕೆ. ಟೇಸ್ಟನ್ನು ತುಂಬ ಚೆನ್ನಾಗಿತ್ತು. ನಾನೇನು ಅಂದ್ಕೊಂಡೆ ಅಂದರೆ ಸ್ವಲ್ಪ ಕಹಿ ಇರುತ್ತೇನೋ ಅಂತ ಅಂದ್ಕೊಂಡೆ, ಅಷ್ಟೊಂದು ಚಾಕ್ಲೇಟ್ ಟೇಸ್ಟ್ ಅಷ್ಟೊಂದು ಅನಿಸಲ್ಲೇನೋ ಅಂತ ಅಂದ್ಕೊಂಡೆ. ಇಲ್ಲ, ಚೆನ್ನಾಗಿತ್ತು. ಸೊ ಇದನ್ನು ಮೆಲ್ಟ್ ಮಾಡಿಬಿಟ್ಟು ರೆಡಿ ಮಾಡಿಕೊಂಡೆ ಕೇಕ್ ಮೇಲೆ ಸ್ಪ್ರೆಡ್ ಮಾಡೋದಕ್ಕೆ. ಆ್ಯಂಡ್ ಕೇಕನ್ನು ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಸೊ ನೀವೇ ನೋಡಿ, ನಾನು ತೋರಿಸ್ತೀನಿ ಕೇಕು. ಕೆಳಗಡೆ ಎಲ್ಲ ಅಂದರೆ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಳ್ತಾ ಇದ್ವಿ. ಆ್ಯಂಡ್ ಸ್ವಲ್ಪ ಕೇಕ್ ತೆಗೆದ್ಮೇಲೆ ನಾವು ಅದರದ್ದು ಶೇಪ್ ಏನಿರುತ್ತಲ್ಲ ಸುತ್ತಲೂ ಒಂದು ಚಾಕು ತೊಗೊಂಡ್ಬಿಟ್ಟು ನಾವು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಬಂದುಬಿಡುತ್ತೆ. ಸೊ ನೋಡಿ, ಆರಾಧ್ಯಗೆ ಖುಷಿನೋ ಖುಷಿ. ಈ ಥರ ನಾವು ಕೇಕ್ನ ಮಾಡ್ಕೊಂಡ್ವಿ. ಇನ್ನೇನು ಬರೀ ಒಂದು 10 ಮಿನಿಟ್ಸ್ ಟೈಮ್ ಇತ್ತು, 11:50 ಆಗಿತ್ತು. ಸೊ ಈ ಟೈಮಲ್ಲಿ ನಮ್ಮ ಕೇಕೆಲ್ಲ ರೆಡಿ. ಆ್ಯಂಡ್ ಈಗ ಅದ್ರ ಮೇಲೆ ಸ್ವಲ್ಪ ಡೆಕೋರೇಟ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಡೋಣಂತೆ. ಆ್ಯಕ್ಚುಲಿ ಇದ್ರ ಮೇಲ್ಗಡೆ ಹೆಸರು ಬರೆಯೋಣ ಅಂತ ಹೇಳ್ಬಿಟ್ಟು ನಾನು ವೈಪಿಂಗ್ ಕ್ರೀಮೆಲ್ಲ ಏನು ಯೂಸ್ ಮಾಡಿರಲಿಲ್ಲ. ಸೊ ನಾನೇನು ಅಂದ್ಕೊಂಡೆ ಅಂದರೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಇರುತ್ತಲ್ಲ, ಸೊ ಅದು ಮತ್ತು ಹಾಲು, ಆಮೇಲೆ ಸಕ್ಕರೆ ಪುಡಿ ಮಿಕ್ಸ್ ಮಾಡಿಬಿಟ್ಟು ನಾವು ಅದನ್ನು ವೈಪಿಂಗ್ ಕ್ರೀಮ್ ಥರ ಯೂಸ್ ಮಾಡ್ಕೋಬೋದು. ಅದರಿಂದ ಹೆಸರು ಬರಿಬೋದು, ನೇಮು. ಅದನ್ನ ಆ್ಯಕ್ಚುಲಿ ಮಾಡೋಣ ಅಂತ ಅಂದ್ಕೊಂಡೆ, ಮತ್ತೆ ಬೇಡ ಬಿಡು, ಒಂದು ಏನು ಹ್ಯಾಪಿ ಬರ್ಡೇದು ಹ್ಯಾಪಿ ಬರ್ಡೇ ಸ್ವೀಟ್ ಹಾರ್ಟ್ ಅಂತೇಳಿ ಒಂದು ಕಾರ್ಡ್ ಇತ್ತು. ಸೊ ಹಾಗಾಗಿ ಬರ್ಡೇ ಕಾರ್ಡನ್ನ ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಆ್ಯಕ್ಚುಲಿ ಮೇಲ್ಗಡೆ ಸ್ವಲ್ಪ ಹಾಕಕ್ಕಂತ ಹೇಳ್ಬಿಟ್ಟು ಟಾಪಿಂಗ್ಸಿಗೆ ಡ್ರೈ ಫ್ರೂಟ್ಸ್ನ ತೆಗೆದಿಟ್ಟಿದ್ದೆ, ಅದೇ ಗೋಡಂಬಿ ಮತ್ತು ಬಾದಾಮಿ. ಅದರಿಂದನೇ ನಿಮಗೆ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಅಬ್ಸರ್ವ್ ಮಾಡಿ ನೋಡಿ, ರಾಜ್ ಅಂತೇಳಿ ಬರೆದಿದ್ದೀನಿ. ಸೊ ಈ ಥರ ತುಂಬ ಟೇಸ್ಟಿ ಆ್ಯಂಡ್ ಎಮ್ಮಿ ಆಗಿರೋಂಥ home made healthy cake ready ಮಾಡಿದೆ.
ನಿಮ್ಗೆ ಕಾಣಿಸ್ತೈತಲ್ಲ. ಹ್ಞೂ ಹ್ಞೂ.
ನಿನ್ನೆ ಬರ್ತಾಳೆ, ನೀನೇ ಕೊಡು.
ದಮ್ ಬಂದಿತ್ತ ನೀನು ಸ್ವಲ್ಪ ಮುಂದಕ್ಕೆ.
ಅರ್ಧ ಅಡುಗೆ ಮನೆಗೆ ಲೈಟ್ ಆಫ್ ಮಾಡು. ಅದೇ
ಅದು ಮುಂದಕ್ಕೆ.
ಇದೇನು ಲೈಟ್ ಒಂಥರ ಬರುತ್ತೆ.
ಬಂದಿಲ್ಲ, ಬೆಂಡ್ ಮಾಡಿ ಅದನ್ನ ಇದು ಮಾಡ.
ఎద్దు
ಒಬ್ಬ ಲಡ್ಡು ಕೊಡ್ತಾನೆ.
ಲಡ್ಡು.
Birthday to you.
ಅದು
Birthday to you. Happy birthday to you.
Happy birthday dear Rajashekhar.
Happy birthday to you. May God bless you, dear.
ಅದೇ ಭಯ ಮಾಡ್ತಿತ್ತು.
Happy birthday to you. Happy birthday to you. Happy birthday to you, Papa.
ತಿನ್ನು.
Happy birthday to
ಮತ್ತೆ ಒಳಗೆ ಬಾ, ಒಳಗೆ ಬರ್ತೀನಿ, ಕಾಣಿಸೋದಿಲ್ಲ ಅಲ್ಲಿ.
ಬೇಕಂತ.
ಎಲ್ಲ
ಇಲ್ಲಿ.
ಇವತ್ತು ಕೇಕ್ ಖಾಲಿ ಮಾಡ್ಬಿಡು.
ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಆ್ಯಂಡ್ ನೀವು ಯಾರಾದರೂ ಟ್ರೈ ಮಾಡಬೇಕು ಅಂದರೆ ಖಂಡಿತ ನಾನು ತೋರಿಸಿದ್ದೀನಲ್ಲ ಮೆಷರ್ಮೆಂಟು, ಅದೇ ಥರ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಎಗ್ ತಿನ್ನೋರು ಎಗ್ನ ಯೂಸ್ ಮಾಡಿ ಮಾಡ್ಕೊಳ್ಳಿ, ಇನ್ನೂ ಸಾಫ್ಟಾಗಿ ಬರುತ್ತೆ. ಆ್ಯಕ್ಚುಲಿ ಅವ್ರು ಮಲ್ಕೊಂಡ್ಬಿಟ್ಟಿದ್ರು, ಎಬ್ಬಿಸ್ಬಿಟ್ಟು ಕೇಕ್ ಕಟ್ ಮಾಡಿಸಿರೋದಲ್ಲ, ಹಾಗಾಗಿ <laughs> ನಿದ್ದೆ ಮಬ್ಬಲ್ಲೇ ಕೇಕ್ ಕಟ್ ಮಾಡಿದ್ದಾರೆ. ಆಮೇಲೆ ಫೋಟೋಸು ಮತ್ತು ವೀಡಿಯೋಸ್ ನೋಡಿ ಹೇಳ್ತಿದ್ದಾರೆ, ಅಯ್ಯೋ ನಾನು ಸ್ವಲ್ಪನೂ ಸ್ಮೈಲೇ ಮಾಡಿಲ್ಲ ವೀಡಿಯೋಸಲ್ಲೂ, ನಿದ್ದೆ ಮಬ್ಬಲ್ಲೇ ಎಬ್ಸ್ಕೊಂಡು ಬಂದುಬಿಟ್ಟಿದ್ದೀರಾ ಅಂತ ಹೇಳಿದರು. ಆ್ಯಂಡ್ ಚೆನ್ನಾಗಾಯಿತು ಏನು ಸೆಲೆಬ್ರೇಷನ್ಸ್ ಎಲ್ಲ. ಆ್ಯಂಡ್ ಮಾರ್ನಿಂಗ್ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಆಲ್ರೆಡಿ ಮಿನಿ ವ್ಲಾಗ್ಸ್ ಎಲ್ಲ ನಾನು ಶೇರ್ ಮಾಡಿದ್ದೀನಿ ನಿಮಗೆ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಈ ಯೂಟ್ಯೂಬಲ್ಲಾಗಿರ್ಬೋದು. ಆ್ಯಂಡ್ ಎಷ್ಟೊಂದು ಜನ ಇವ್ರಿಗೆ ವಿಶ್ ಮಾಡಿದ್ದೀರಿ ಇವ್ರ ಬರ್ಡೇ ದಿನ. ಆ್ಯಂಡ್ ನಿಜವಾಗ್ಲೂ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ. ಆ್ಯಂಡ್ ಯಾರೆಲ್ಲ ವಿಶ್ ಮಾಡಿದ್ದೀರಲ್ಲ ಎಲ್ಲರಿಗೂ ನಮ್ಮ ಕಡೆಯಿಂದ thank you so much. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲೆ ಇದೇ ಥರ ಇರಬೇಕು ಯಾವಾಗಲೂ. ಆ್ಯಂಡ್ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತೆ ನೋಡಿ. ಕೇಕ್ನ ತೋರಿಸ್ತಾ ಇದ್ದೀನಿ ನೋಡಿ, ಕ್ಲೋಸಪ್ಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಕೇಕ್ ಮಾಡಿರೋದು, ಈ ಡೇ ಲೈಫ್ ಲಾಂಗ್ ನೆನಪಿರುತ್ತೆ. ಏನೋ ಕೇಕ್ ಮಾಡೋದಂದರೆ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಇಷ್ಟ, ಏನೋ ಒಂಥರ ಎಕ್ಸೈಟ್ಮೆಂಟ್ ಇರುತ್ತಲ್ಲ. ಆ್ಯಂಡ್ ಇದೆಲ್ಲ ಮುಗಿಯೋಷ್ಟರಲ್ಲಿ ಲಡ್ಡು ಎದ್ದೇಳ್ತಾನೇನೋ ಅಂತ ಅಂದ್ಕೊಂಡೆ, ಬಟ್ ಆದರೂ ಎದ್ದೇಳಲಿಲ್ಲ. ಸೊ ಈ ಥರ ನೈಟ್ ಸೆಲೆಬ್ರೇಷನ್ಸ್ನ ಮುಗಿಸ್ಕೊಂಡು ಆ್ಯಂಡ್ ಮಾರ್ನಿಂಗ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ದೇವಸ್ಥಾನ ಇವತ್ತು ಥರ್ಸ್ಡೇ ಆಗಿತ್ತು, ಹಾಗಾಗಿ ಗುರುವಾರ ದಿನ ಸಾಯಿಬಾಬಾ ಗುಡಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ.
ಸಾಯಿಬಾಬಾ ದೇವಸ್ಥಾನ ಅಂದರೆ ಸ್ವಲ್ಪ ದೂರ ಹೋಗಬೇಕು, ಅಂದರೆ ತೋರಣಗಲ್ಲಲ್ಲಿದೆ, ನಮ್ಮ ಟೌನ್ಶಿಪ್ಗೆ ಸ್ವಲ್ಪ ದೂರನೇ. ಆ್ಯಂಡ್ ಇನ್ನೂ ಒಂದು ಏನಾಯಿತು ದೇವಸ್ಥಾನದಲ್ಲಿ ಅಂದರೆ, ನಾವು ದರ್ಶನಕ್ಕಂತ ಹೋದ್ವಲ್ಲ, ಅದೇ ಟೈಮಿಗೆ ದೇವ್ರದ್ದು ಪಲ್ಲಕ್ಕಿ ಎಲ್ಲ ಅಂದರೆ ಗುರುವಾರ ಗುರುವಾರ ಮಾಡ್ತಾರಂತೆ ಈ ಥರ ಪೂಜೆ ಎಲ್ಲ. ನಾನು ಫಸ್ಟ್ ಟೈಮು ಈ ಥರ ಪಲ್ಲಕ್ಕಿನೆಲ್ಲ ಹೊರ್ತಾ ಇರೋದು ದೇವ್ರದ್ದು. ಸಾಯಿಬಾಬಾ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಎಲ್ಲ ದೇವಸ್ಥಾನ ಸುತ್ತ ಸುತ್ತಿಸ್ಬಿಟ್ಟು ಎಲ್ಲ ಪದಗಳನ್ನೆಲ್ಲ ಹಾಡಿ ಚೆನ್ನಾಗಾಯಿತು ಪೂಜೆ, ನಿಜವಾಗ್ಲೂ ಖುಷಿ ಆಯಿತು. ಇವತ್ತಿನ ದಿನನೇ ನಮ್ಮ ಬರ್ಡೇಗೆ ಏನಾದರೂ ಈ ಥರ ಸ್ಪೆಷಲಾಗಿ ಆಯಿತು ಅಂದರೆ ದೇವ್ರ ಬ್ಲೆಸ್ಸಿಂಗ್ಸೇ ಅಂತ ಅಂದ್ಕೊಳ್ತೀವಲ್ಲ, ಅದೇ ಥರ ಇವ್ರಿಗೂ ತುಂಬಾ ಖುಷಿ ಆಯಿತು. ನಡಿ.
ಬಿಸ್ಕೆಟ್ ಕೊಟ್ರಾ? ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಶಿರಡಿ ಸಾಯಿಬಾಬಾ ಇಷ್ಟ ನನಗೆ ಇದು ಭಾಳ ಇಷ್ಟ. ಸಾಕಾ ಮಾ?
ಏಯ್ ಸಾಕಮ್ಮ,
బాబావారి పల్లకి సేవ స్టార్ట్ అవుతుంది.
ಮತ್ತೆ ಇಸ್ಕೊಂಬತ್ತೀಯಾ?
పల్లకి వెనక వచ్చే వాళ్ళు ఎవరంటే గుళ్ళోకి రావాలమ్మా. సాయిరామ్మ, బాబావారి పల్లకి సేవ స్టార్ట్ అవుతుంది.
ಸಾಕು. ಏ ಲಡ್ಡು
పల్లకి ಬರೋರು ಯಾರಂದ್ರೆ ಗುಡಿ ಒಳಗೆ ಬರ್ಬೇಕಮ್ಮ.
ಲಡ್ಡು ಲಡ್ಡು ಬಾ. ಅವರ ಅಜ್ಜಿಗೆ ತಂದು ಕೊಟ್ಟಣ ಬಾ ಲಡ್ಡು.
ಜಯ ಸಾಯಿ,
ಜೈ.
ಸದ್ಗುರು ಸ್ವಾಮಿ ಮಹಾರಾಜ್ ಕಿ ಜೈ.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಈಗ ಮನೆಗೆ ಹೋಗ್ತಾ ಇದ್ದೀವಿ. So on the way time ಆಗೋಗಿತ್ತು. ಸೊ ಹಾಗಾಗಿ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು. ಇಲ್ಲೇ ಹೊರಗಡೆ ಇಡ್ಲಿನ ತಿನ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇಡ್ಲಿ ಪಡ್ಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮನೆಗೆ ಹೋಗಿ ಅಡುಗೆನ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲಾಗಿ ಇವ್ರಿಗೆ ಇಷ್ಟ ಆಗುವಂಥ ಶಾವಿಗೆ ಪಾಯಸ ಮಾಡಿದ್ದೆ, ಬೆಲ್ಲ ಹಾಕ್ಬಿಟ್ಟು ಶಾವಿಗೆ ಪಾಯಸ. ಆ್ಯಂಡ್ ಈಗಂತೂ ತುಂಬ ಆಲ್ಮೋಸ್ಟ್ ಸಕ್ಕರೆನ ಯೂಸ್ ಮಾಡೋದು ಬಿಟ್ಬಿಟ್ಟಿದ್ವಿ ಮನೆಯಲ್ಲಿ. ಸೊ ಏನಾದರೂ ಸ್ವೀಟ್ಸ್ ಮಾಡೋ ಹಾಗಿದ್ರೂ ನಾನು ಬೆಲ್ಲದ ಪೌಡರು ಇದರಿಂದನೇ ಯೂಸ್ ಮಾಡಿಕೊಂಡು ಮಾಡ್ತಿರ್ತೀನಿ. ಈವನ್ ಆರಾಧ್ಯಗೆ ಲಡ್ಡುಗೆ ಹಾಲು ಕೊಟ್ರು ಬೆಳಗ್ಗೆ ಟೈಮಲ್ಲಿ ಇಲ್ಲ ಈವ್ನಿಂಗ್ ಟೈಮಲ್ಲಿ ಕೊಡ್ತಿರ್ತೀನಲ್ಲ, ಬೆಲ್ಲದ ಪುಡಿನೇ ಹಾಕಿ ಕೊಡ್ತಿರ್ತೀನಿ. ಯಾಕಂದರೆ ಸಕ್ಕರೆ ಎಷ್ಟರ ಮಟ್ಟಿಗೆ ಡೇಂಜರ್ ಅಂತ ಹೇಳ್ಬಿಟ್ಟು ಅದನ್ನು ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಆದಷ್ಟು ಮಕ್ಕಳಿಗೆ ಕೊಡೋದನ್ನ ಸಕ್ಕರೆನ ಅವಾಯ್ಡ್ ಮಾಡಿ. ಸೊ ಮಧ್ಯಾಹ್ನ ಅಡುಗೆ ಬಂದುಬಿಟ್ಟು ವೆಜ್ ದಮ್ ಬಿರಿಯಾನಿ ಮಾಡಿದ್ದೆ. ಪನ್ನೀರು ಎಲ್ಲ ವೆಜಿಟೇಬಲ್ಸ್ ಹಾಕಿ ಆ್ಯಂಡ್ ಆನಿಯನ್ಸ್ ಫ್ರೈ ಮಾಡಿಬಿಟ್ಟು ಅದ್ರ ಜೊತೆಗೆ ಶಾವಿಗೆ ಪಾಯಸ ಆ್ಯಂಡ್ ಸ್ವಲ್ಪ ರಾಯ್ತ ಇದನ್ನೆಲ್ಲ ಮಧ್ಯಾಹ್ನ ಸಿಂಪಲಾಗೆ ಮಾಡಿಕೊಂಡು ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ಈವ್ನಿಂಗ್ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು ಡಿನ್ನರ್ಗೆ, ಸೊ ಹಾಗಾಗಿ ಜಾಸ್ತಿ ಏನು ಮಾಡಬೇಡ ಅಂತ ಹೇಳಿದರು. ಆ್ಯಂಡ್ ನೆಕ್ಸ್ಟ್ ಈವ್ನಿಂಗ್ ನೋಡಿ ರೆಡಿಯಾಗಿದ್ದೀವಿ. ಆ್ಯಂಡ್ ನಾವು ಶಾಪಿಂಗ್ ಅಂತೇಳಿ ಬರ್ಡೇ ಶಾಪಿಂಗಿಗೆ ನಾವು ಡ್ರೆಸ್ ತೊಗೊಂಡಿದ್ವಲ್ಲ, ಶರ್ಟು, ಸೊ ಇದೇ ನೋಡಿ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆನಾ? ನಾನು ಫಸ್ಟ್ ಹೋದಾಗ ಇದೇ ಅಂದರೆ ಇದೇ ನನ್ನ ಶರ್ಟ್ನ ಚಾಯ್ಸ್ ಮಾಡಿದೆ. ಬಟ್ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಬಟ್ ಟ್ರೈ ಮಾಡಿದ್ಮೇಲೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವರು ಇದೇ ಚಾಯ್ಸ್ ಮಾಡಿಕೊಂಡ್ರು. ಆ್ಯಂಡ್ ಎಲ್ಲರೂ ರೆಡಿ ಆದ್ವಿ, ಈವ್ನಿಂಗ್ ಹೊರಗಡೆ ಹೋಗೋಣ ಡಿನ್ನರ್ಗೆ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ತೋರಣಗಲ್ಲಲ್ಲಿ ಫ್ಲೇವರ್ಸ್ ಅಂತ ಮಾಡಿದ್ದಾರೆ ಹೊಸ ರೆಸ್ಟೋರೆಂಟು, ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಟ್ರೈ ಮಾಡಿರಲಿಲ್ಲ. ಆಲ್ಮೋಸ್ಟ್ ನಾವು ಪ್ರಿಯದರ್ಶಿನಿ ಈ ಥರ ನೈವೇದ್ಯ ಮೇಲೆ ಇದೆಯಲ್ಲ ಅದಕ್ಕೆ ಹೋಗ್ತಿದ್ವಿ. ಈಗೀಗಂತೂ ಫುಡ್ ಟೇಸ್ಟು ಹೋಗ್ಬಿಟ್ಟಿದೆ. ಲಾಸ್ಟ್ ಟೈಮೇ ನಾನು ನಿಮಗೆ ತಿಳಿಸಿದೆ, ಚೆನ್ನಾಗೇ ಇರಲಿಲ್ಲ ಲಾಸ್ಟ್ ಟೈಮು. ಸೊ ಹಾಗಾಗಿ ಈ ಸಲ ಅಲ್ಲಿಗೆ ಹೋಗೋದೇ ಬೇಡ, ಬೇರೆ ಕಡೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫ್ಲೇವರ್ಸಿಗೆ ಬಂದಿದ್ದೀವಿ. ಇಲ್ಲಂತೂ ನಾನ್ ವೆಜ್ ತುಂಬಾ ಚೆನ್ನಾಗಿತ್ತು. ಫಿಶ್ ಐಟಮ್ಸ್ ಅಂತೂ ಸಖತ್ತಾಗಿತ್ತು. ಬಿರಿಯಾನಿ ಆಗಿರ್ಬೋದು and fish fingers, fish dragon, so ಈ ಥರ ಸಾಕಷ್ಟು ಐಟಮ್ಸ್ನ ತಿಂದ್ಬಿಟ್ಟು ಡಿನ್ನರ್ನ ಮುಗಿಸ್ಕೊಂಡು ಆ್ಯಂಡ್ ನಾವು ಮನೆಗೆ ರಿಟರ್ನ್ ಆದ್ವಿ. ಈ ಥರ ಇವತ್ತಿನ ಡೇ ಇತ್ತು ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.